Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ತಿಳಿಸೋಕೆ ಬಂದಿರುವಂಥ ವಿಷಯ ಕೇಂದ್ರ ಸರ್ಕಾರದ ಒಂದು ಯೋಜನೆಯಾದಂಥ ಬಿಮಾ ಸಖಿ ಯೋಜನೆಯ ಬಗ್ಗೆ. ಹಲವಾರು ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ ಬಿಮಾ ಸಖಿ ಯೋಜನೆ ಅಂದರೆ ಏನು, ಇದರಿಂದ ಏನು ಉಪಯೋಗ ಅಂತ. ಈ ಒಂದು ಯೋಜನೆ ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಾರಿಗೆ ಬಂತು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭೀಮಾ ವಿಮಾ ನಿಗಮ ಅಂದರೆ ಎಲ್ ಐ ಸಿಯವರ ಮೂಲಕ ಈ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಇದರ ಉದ್ದೇಶ ಭಾರತದಾದ್ಯಂತ ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯನ್ನು ಜಾರಿಗೆ ತಂದು ಆರ್ಥಿಕ ಮಟ್ಟವನ್ನು ಸುಧಾರಿಸುವಂತಹ ದೊಡ್ಡ ಗುರಿಯನ್ನು ಇಟ್ಕೊಂಡು ಈ ಒಂದು ಯೋಜನೆಯನ್ನು ಜಾರಿಗೆ ತಂದರು. ಅದರ ಜೊತೆಗೆ ಗ್ರಾಮೀಣ ಮಹಿಳೆಯರನ್ನು ಆರ್ಥಿಕವಾಗಿ ಬಲಗೊಳಿಸುವುದು ಕೂಡ ಇದರ ಉದ್ದೇಶವಾಗಿದೆ. ಈ ಯೋಜನೆಯಡಿ ಒಂದು ಲಕ್ಷ ಮಹಿಳೆಯರನ್ನು ಭೀಮಾ ಸಖಿಯರಾಗಿ ಆಯ್ಕೆ ಮಾಡುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹೆಸರೇ ಹೇಳುವ ಹಾಗೆ ಬಿಮಾ ಸಖಿ ಅಂದರೆ ಇದು ಕೇವಲ ಮಹಿಳೆಯರಿಗಾಗಿ ಇರುವಂತಹ ಯೋಜನೆ. ಅದರಲ್ಲೂ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆ ಅರ್ಜಿ ಹಾಕಲು ಇರಬೇಕಾಗಿದ್ದ ಅರ್ಹತೆಗಳೇನಪ್ಪ ಅಂತಂದರೆ, ಸೊ ಒಂದೊಂದಾಗಿ ನೋಡೋಣ. ಅರ್ಜಿ ಹಾಕಲಿರುವ ಮಹಿಳೆ ಕನಿಷ್ಠ ಹತ್ತನೇ ತರಗತಿಯನ್ನು ಪಾಸಾಗಿರಬೇಕು. ಸೊ ಹೈಯರ್ ಎಜುಕೇಷನ್ ಮಾಡಿದರೂ ಕೂಡ ಒಳ್ಳೆಯದೇ, ಇಲ್ಲ ಅಂತಂದರೆ ಕನಿಷ್ಠ ಹತ್ತನೇ ತರಗತಿಗಾದರೂ ಪಾಸಾಗಿರಬೇಕು. ಹಾಗೆ ಎಲ್ ಐ ಸಿ ಏಜೆಂಟಾಗಿ ಕೆಲಸ ಮಾಡ್ತಿರೋರು, ಹಾಗೆ ಹಿಂದೆ ಕೆಲಸ ಮಾಡಿ ಬಿಟ್ಟಿರೋರು, ಅಥವಾ ಯಾವುದೇ ರೀತಿಯ ಏಜೆಂಟ್ಗಳಿಗೆ ಹತ್ತಿರದ ಸಂಬಂಧಿ ಅಂದರೆ ಅಕ್ಕ, ತಂಗಿ, ಹೆಂಡತಿ, ಮಗಳು, ಇದು ಯಾವುದೇ ರೀತಿಯ ಒಂದು ಹತ್ತಿರದ ಸಂಬಂಧ ಇರುವಂಥವರು ಇದಕ್ಕೆ ಅರ್ಹರಾಗಿರೋದಿಲ್ಲ, ಇದಕ್ಕೆ ಅರ್ಜಿಯನ್ನು ಹಾಕೋ ಹಾಗೆ ಇಲ್ಲ. ಹಾಗೂ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಒಳಗಿನ ಮಹಿಳೆಯರು ಇದಕ್ಕೆ ಅರ್ಹರಾಗಿರ್ತಾರೆ. ಹಾಗಾದರೆ ಏನಿದು ಬಿಮಾ ಸಖಿ ಯೋಜನೆ ಅಂದರೆ, ಇದರಲ್ಲಿ ಯಾವ ರೀತಿ ನಾವು ಕೆಲಸ ಮಾಡೋದು ಅಂತ ಹೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು. ಸೊ ಈ ಯೋಜನೆಯಡಿಯಲ್ಲಿ ಅರ್ಹ ಮಹಿಳೆಯರಿಗೆ ಎಲ್ ಐ ಸಿಯ ವಿಮಾ ಉತ್ಪನ್ನಗಳು, ಪಾಲಿಸಿಗಳು ಮತ್ತು ವಿಮೆಗಳ ಬಗ್ಗೆ ಮೂರು ವರ್ಷ ತರಬೇತಿಯನ್ನು ನೀಡ್ತಾರೆ. ತರಬೇತಿಯ ಅವಧಿಯಲ್ಲಿ ಅವರಿಗೆ ಸ್ಟೈಫಂಡ್ ಕೂಡ ನೀಡಲಾಗುತ್ತೆ. ಅಂದರೆ ಮೂರು ವರ್ಷಗಳ ಕಾಲ ಅವರಿಗೆ ತರಬೇತಿಯ ಜೊತೆಗೆ ಸಂಬಳವನ್ನು ಸಹ ಕೊಡ್ತಾರೆ. ಮೊದಲನೇ ವರ್ಷ ತಿಂಗಳಿಗೆ ಏಳು ಸಾವಿರ ರೂಪಾಯಿ ರೀತಿ, ಎರಡನೇ ವರ್ಷ ತಿಂಗಳಿಗೆ ಆರು ಸಾವಿರ ರೂಪಾಯಿ ಹಾಗೂ ಮೂರನೇ ವರ್ಷ ತಿಂಗಳಿಗೆ ಐದು ಸಾವಿರ ರೂಪಾಯಿಯ ರೀತಿ ಸಂಬಳವನ್ನು ಕೊಟ್ಟು ತರಬೇತಿಯನ್ನು ಕೊಡ್ತಾರೆ. ಮೂರು ವರ್ಷ ತರಬೇತಿಯ ನಂತರ ಅವರು ಎಲ್ ಐ ಸಿಯ ವಿಮಾ ಏಜೆಂಟ್ಗಳಾಗಿ ಕೆಲಸ ಮಾಡ್ಬೋದು. ಏಜೆಂಟ್ಗಳಾದರೆ ಅವರು ತಮ್ಮ ಸಮುದಾಯಗಳಿಗೆ ವಿಮೆ ಮತ್ತು ವಿಮಾ ಪಾಲಿಸಿಯ ಪ್ರಯೋಜನಗಳ ಬಗ್ಗೆ ಅರಿವನ್ನು ಮೂಡಿಸೋದು, ಅವರ ಕುಟುಂಬಗಳಿಗೆ ಸರಿ ಹೊಂದುವಂಥ ವಿಮಾ ಪಾಲಿಸಿಗಳನ್ನ ಮಾಡಿಸೋದಕ್ಕೆ ಹೆಲ್ಪ್ ಮಾಡೋದು, ಒಟ್ಟಿನಲ್ಲಿ ಆರ್ಥಿಕ ಸಲಹೆಗಾರರಾಗಿ ಕೆಲಸ ಮಾಡ್ಬೋದಾಗಿದೆ. ಹಾಗೆ ನಾನು ಹೇಳಿದೆ, ವರ್ಷಕ್ಕೆ ಮೂರು ವರ್ಷ ನಿಮಗೆ ಸ್ಟೈಫಂಡ್ ಕೊಡ್ತಾರೆ ಅಂತ ಹೇಳಿ. ಮೊದಲನೇ ವರ್ಷ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಕೊಡ್ತಾರೆ. ಸೊ ಅದ್ರ ಜೊತೆಗೆ ನೀವು ಪಾಲಿಸಿಗಳನ್ನೇನಾದರೂ ಮಾಡಿಸಿದ್ರೆ ಅದರಲ್ಲಿ ಕೂಡ ನಿಮಗೆ ಪರ್ಸೆಂಟೇಜ್ ಲೆಕ್ಕದಲ್ಲಿ ಕಮಿಷನ್ ಸಿಗುತ್ತಾ ಹೋಗುತ್ತೆ. ಸೊ ನೀವು ಹೆಚ್ಚು ಹೆಚ್ಚು ಪಾಲಿಸಿಗಳನ್ನ ಮಾಡಿಸ್ದ ಹಾಗೆ ನಿಮಗೆ ಹೆಚ್ಚು ಹೆಚ್ಚು ಕಮಿಷನ್ ಸಿಗತ್ತೆ, ಹೆಚ್ಚು ಹೆಚ್ಚು ಸಂಬಳ ಸಿಗತ್ತೆ. ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿಸ್ ಮಾಡ್ತೀರೋ ಸೊ ಅಷ್ಟು ನಿಮಗೆ ಇನ್ಕಮ್ ಬರುತ್ತೆ. ಹಾಗೆ ಈ ಒಂದು ತರಬೇತಿಯಲ್ಲಿ ಯಾರಾದರೂ ಹೈಯರ್ ಎಜುಕೇಷನ್ ಅಂದರೆ ಡಿಗ್ರಿ ಮಾಡಿರೋರು ಯಾರಾದರೂ ಇದ್ದರೆ ಅಭಿವೃದ್ಧಿ ಅಧಿಕಾರಿಯ ಹುದ್ದೆಗೂ ಅರ್ಹರಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಹೈಯರ್ ಪೊಸಿಷನ್ಗೆ ಹೋಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾದರೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಪ್ಪ ಅಂತಂದರೆ ಇಂಪಾರ್ಟೆಂಟಾಗಿ ಆಧಾರ್ ಕಾರ್ಡ್ ಬೇಕು, ವಿಳಾಸ ದೃಢೀಕರಣ ಪತ್ರ, ವಯಸ್ಸಿನ ದೃಢೀಕರಣ ಪತ್ರ, ಮಾರ್ಕ್ಸ್ ಕಾರ್ಡ್, ಹಾಗೆ ನಿಮ್ಮ ಬ್ಯಾಂಕ್ ಖಾತೆಯ ಡೀಟೇಲ್ಸ್ ಬೇಕು. ಹಾಗಾದರೆ ಈ ಒಂದು ಯೋಜನೆಗೆ ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತಂದರೆ ಎಲ್ ಐ ಸಿಯ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಿಮಗೆ ಬಿಮಾ ಸಖಿ ಎನ್ನುವಂಥ ಆಪ್ಷನ್ಸ್ ಕಾಣಿಸುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ಡೀಟೇಲ್ಸ್ನ ಫಿಲ್ ಮಾಡಿ ಸಬ್ಮಿಟ್ ಮಾಡಿದ್ರೆ ಆಯಿತು. ಒಂದು ವೇಳೆ ನಿಮಗೆ ನಿಮ್ಮ ಮೊಬೈಲಲ್ಲಿ ಅಥವಾ ಆನ್ಲೈನಲ್ಲಿ ಸಬ್ಮಿಟ್ ಮಾಡೋದಕ್ಕೆ ಬರಲಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರ್ಗಳಿಗೆ ಹೋಗಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ಈ ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಕೊನೆಯ ದಿನಾಂಕ ಇನ್ನೂ ನಿಗದಿಪಡಿಸಿಲ್ಲ. ಸೊ ಯಾವಾಗ ಬೇಕಾದರೂ ಲಾಸ್ಟ್ ಡೇಟ್ ಅಂತ ಅನೌನ್ಸ್ಮೆಂಟ್ ಮಾಡಬಹುದು. ಸೊ ನಿಧಾನವಾಗಿ ಯೋಚನೆ ಮಾಡಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿ. ಹಾಗೆ ಈ ಒಂದು ಯೋಜನೆಗೆ ಅರ್ಜಿ ಹಾಕೋಕ್ಕೆ ಅರ್ಜಿಯ ಶುಲ್ಕ ಕೂಡ ಇದೆ. ಆರುನೂರ ಐವತ್ತು ರೂಪಾಯಿ ಕಟ್ಬಿಟ್ಟು ಈ ಒಂದು ಯೋಜನೆಗೆ ಅಪ್ಲಿಕೇಶನನ್ನು ಹಾಕಬೇಕಾಗಿದೆ. ಸೊ ತುಂಬ ಹೆಲ್ಪ್ಫುಲ್ ಆಗಿರುವಂಥ ಯೋಜನೆ. ಹಾಗೆ ಈ ಒಂದು ಯೋಜನೆಯಲ್ಲಿ ಯಾವುದೇ ಫೇಕ್ ಇಲ್ಲ, ಯಾಕೆಂದರೆ ಕೇಂದ್ರ ಸರ್ಕಾರದಿಂದನೇ ಬಂದಿರುವಂತಹ ಯೋಜನೆ ಇದು. ಹಾಗಾಗಿ ಈ ಯೋಜನೆಯಲ್ಲಿ ಯಾವುದೇ ಮೋಸ ಇಲ್ಲ. ಸೊ ಆಸಕ್ತಿ ಇರೋರು, ಅರ್ಹತೆ ಉಳ್ಳವರು ಈ ಒಂದು ಯೋಜನೆಗೆ ಅಪ್ಲಿಕೇಶನನ್ನು ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.